ಸಂಪುಟ ವಿಸ್ತರಣೆಯ ಬೆನ್ನಲ್ಲೇ ಬಂಡಾಯದ ಸಂಪುಟವು ವಿಸ್ತರಣೆಯಾಗಲಿದೆ ಅನ್ನೋ ಮಾತು ಕೇಳಿಬರ್ತಾ ಇದೆ. ಮಂತ್ರಿಗಿರಿ ಸಿಗದವರು ಮಚ್ಚು ಮಸಿಯುವ ಮಸಲತನ ಮಾಡ್ತಾ ಇರುವ ಈ ಹೊತ್ತಲ್ಲೇ ಇಂಟ್ರೆಸ್ಟಿಂಗ್ ಇನ್ ಸೈಡ್ ಸ್ಟೋರಿಯೊಂದು ಹೊರಕ್ಕೆ ಬಂದಿದೆ. ನಾನೂ ಮಂತ್ರಿ ಆಗ್ಬೇಕು, ನಾನೂ ಮಂತ್ರಿ ಆಗ್ಬೇಕು ಅಂತ ಕಾಲರ್ ಏರಿಸಿ ಓಡಾಡ್ತಿದ್ದವರಿಗೆ ಹಳ್ಳ ತೋಡಿದ್ದು ಆ ನಾಲ್ಕೇ ನಾಲ್ಕು ಇಂಗ್ಲಿಷ್ ವಾಕ್ಯ. ನನಗೆ ಕೊಡದಿದ್ರೆ ಅಷ್ಟೇ ಅಂತ ಧ್ವನಿ ಏರಿಸಿ ಮಾತನಾಡ್ತಿದ್ದವರ ಸದ್ದಡಗಿಸಿದ್ದೇ ಆ ನಾಲ್ಕೇ ನಾಲ್ಕು ಇಂಗ್ಲಿಷ್ ವಾಕ್ಯ. ಸಂಪುಟ ವಿಸ್ತರಣೆಯಲ್ಲಿ ಇದ್ಯಾವುದಪ್ಪ ಇಂಗ್ಲಿಷ್ ಒಗ್ಗರಣೆ ಅಂದ್ರ? ಹಾಗಾದ್ರೆ ಬನ್ನಿ ನೋಡೋಣ ಇಂಗ್ಲಿಷ್ ಕಹಾನಿಯ ಅಂದರ್ ಬಾತ್.
ಆ ನಾಲ್ಕೇ ನಾಲ್ಕು ಇಂಗ್ಲಿಷ್ ವಾಕ್ಯಗಳು ಮಂತ್ರಿ ಕನಸು ಕಂಡವರಿಗೆ ಉರುಳು. ಸಂಪುಟ ವಿಸ್ತರಣೆಗೂ ಒಂದು ದಿನ ಮುನ್ನ ಅಂದರೆ ಶುಕ್ರವಾರ ರಾಜ್ಯ ಕಾಂಗ್ರೆಸ್ ನಾಯಕರು ದೆಹಲಿಯಲ್ಲಿ ರಾಹುಲ್ ಗಾಂಧಿನ ಭೇಟಿಯಾಗಿದ್ದು ಗೊತ್ತೇ ಇದೆ. ರಾಗ ಗ್ರೀನ್ ಸಿಗ್ನಲ್ ಕೊಟ್ಟ ನಂತರವೇ ಪಟ್ಟಿ ಫೈನಲ್ ಆಗಿದ್ದು ತಿಳಿದಿರೋ ವಿಚಾರಣೆ. ಆದರೆ ಸಿದ್ದರಾಮಯ್ಯ, ಡಿಕೆ, ಪರಂ ಇದ್ದ ಆ ಸೀಕ್ರೆಟ್ ಮೀಟಿಂಗ್ನ ನಾಲ್ಕೇ ನಾಲ್ಕು ಇಂಗ್ಲಿಷ್ ವಾಕ್ಯಗಳ ಮೇಲೆಯೇ ಹೆಸರು ಅಂತಿಮವಾಗಿದ್ದು ಲೇಟೆಸ್ಟ್ ನ್ಯೂಸ್. ಹೌದು, ಇದು Public T V exclusive inside story. B C ಪಾಟೀಲ್ಗೆ ಖೆಡ್ಡ ತೋಡಿದ್ದು ಅದೊಂದೇ ಪದ, ಎಂ ಬಿ ಪಾಟೀಲ್ಗೆ ಕುರ್ಚಿ ಕೊಡಿಸಿದ್ದು ಅದೊಂದೇ ಪದ. ಮಂತ್ರಿಗಿರಿ ಕೊಡಿಸೋದಕ್ಕೆ ಬಿಸಿ ಪಾಟೀಲ್ ಪರ ಬ್ಯಾಟ್ ಬೀಸಿದ್ದು ಡಿಕೆ ಶಿವಕುಮಾರ್ ಮತ್ತು ಪರಂ. ಇನ್ನೇನು ರಾಹುಲ್ ಓಕೆ ಅಂತ ಮುದ್ರೆ ಒತ್ತಬೇಕು, ಅಷ್ಟರಲ್ಲಿ ಬೇಡ ಬೇಡ ಅನ್ನೋ ಧ್ವನಿ ಕಿವಿಗಪ್ಪಳಿಸಿತು. ಹೌದು, ಈ ವೇಳೆ ಮಧ್ಯಪ್ರವೇಶಿಸಿದ್ದ ಸಿದ್ದರಾಮಯ್ಯ ಬಿಸಿ ಪಾಟೀಲ್ ಬದಲಿಗೆ ಎಂ ಬಿ ಪಾಟೀಲ್ ಪರ ಲಾಬಿ ಮಾಡಿದ್ರು. English finish one. M B Patil is a emerging Lingayat leader. ಸದ್ಯ ಸಮ್ಮಿಶ್ರ ಸರ್ಕಾರದ ಸಂಪುಟದಲ್ಲಿ ಒಕ್ಕಲಿಗರ ಪ್ರಾಬಲ್ಯವಿದೆ. ಒಕ್ಕಲಿಗರು ಜೆಡಿಎಸ್ ಪರವಿದ್ದಾರೆ. ಭವಿಷ್ಯದಲ್ಲಿ ಕಾಂಗ್ರೆಸ್ಗೆ ಲಿಂಗಾಯತ ಮತಗಳು ಬೇಕೇ ಬೇಕು. ಹೀಗಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಈಶ್ವರ್ ಖಂಡ್ರೆ, ಮುಂಬೈ ಕರ್ನಾಟಕದಲ್ಲಿ ಎಂ ಬಿ ಪಾಟೀಲ್ ಅವರನ್ನ ಬೆಳೆಸಲೇಬೇಕು. ಎಂ ಬಿ ಪಾಟೀಲ್ನ ಮಂತ್ರಿ ಮಾಡಲೇಬೇಕು. M B Patil is a emerging Lingayat leader ಅಂತ ಕಾರಣ ಸಮೇತ ಸಿದ್ದರಾಮಯ್ಯ ಹೇಳಿದ್ದೇ ತಡ ರಾಹುಲ್ ಹೌದು ಹೌದು ಅಂತ ತಲೆಯಾಡಿಸುತ್ತಾ ಓಕೆ ಎಂದಿದ್ರು. ಅಲ್ಲಿಗೆ M B Patil is a emerging Lingayat leader ಅನ್ನೋ ಇಂಗ್ಲಿಷ್ ವಾಕ್ಯ ಬಿಸಿ ಪಾಟೀಲ್ ಆಸೆಗೆ ಅಂಕುಶ ಹಾಕ್ತು.
We must teach blackmailers a lesson. Doctor Sudhakar is a showman. English finish two. ಇನ್ನು ಸಭೆಯಲ್ಲಿ ಗೊಡ್ಡು ಬೆದರಿಕೆ ಹಾಕ್ತಿರುವ ಬಂಡಾಯಗಾರರ ಪ್ರಸ್ತಾಪವೂ ಆಯಿತು. ಇದರಿಂದ ಕನಲಿ ಕೆಂಡವಾದ Rahul Gandhi we must teach blackmailers a lesson ಅಂತ ಅಬ್ಬರಿಸಿದ್ರು. Yes yes they are all blackmailers, Doctor Sudhakar is a showman ಅಂತ ರಾಹುಲ್ ಗಾಂಧಿಯ ಸಿಟ್ಟಿಗೆ ಸಿದ್ದರಾಮಯ್ಯ ಒಗ್ಗರಣೆ ಹಾಕಿದ್ರು. ಎಲ್ಲರೂ ಸೇರಿ ರಮೇಶ್ ಜಾರಕಿಹೊಳಿ ತಲೆದಂಡಕ್ಕೆ ಶರ ಬರೆದಿದ್ರು. They are migratory birds. Ballari ಅರಿಭಯಂಕರರ ಕನಸು ಠುಸ್. ಇಂಗ್ಲಿಷ್ ಫಿನಿಶ್ ತ್ರೀ. ಇನ್ನು ಬಳ್ಳಾರಿ ಭಾಗದಿಂದ ಯಾರು ಸಚಿವರಾಗಬೇಕು ಅನ್ನೋ ವಿಷಯ ಚರ್ಚೆಗೆ ಬಂದಾಗ ಆನಂದ್ ಸಿಂಗ್ ಹಾಗೂ ನಾಗೇಂದ್ರ ಪರ ನಿಂತಿದ್ದು ಸಿದ್ದು. ಆದರೆ ಇದಕ್ಕೆ ಕಡ್ಡಿಯಾಡಿಸಿದ D K they are migratory birds, ಬೇರೆ ಪಕ್ಷದಿಂದ ವಲಸೆ ಬಂದವರನ್ನ ನಂಬ್ಲಿಕ್ಕಾಗಲ್ಲ ಅಂದ್ಬಿಟ್ರು. ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದ ಡಿಕೆಯ ಚತುರ ಬುದ್ಧಿಗೆ ರಾಗ ಬೆನ್ತಟ್ಟಿದ್ರೆ ಆತ ತುಕಾರಾಂಗೆ ಮಂತ್ರಿ ಪದವಿ ಹುಡುಕೊಂಡು ಬಂತು. ಇಂಗ್ಲಿಷ್ ಫಿನಿಶ್ ಫೋರ್. ಇನ್ನು ಹಿರಿಯರು ಪ್ರಭಾವಿಗಳು ಆದ ರಾಮಲಿಂಗಾರೆಡ್ಡಿ ಹಾಗೂ ರೋಷನ್ ಬೇಗ್ ವಿಷಯ ಪ್ರಸ್ತಾಪ ಆಯಿತು. They have played enough role in state, let them play national role ಅಂತ ಕಡ್ಡಿ ತುಂಡು ಮಾಡ್ದಂಗೆ ಮಾತನಾಡಿದ್ರು ರಾಹುಲ್ ಗಾಂಧಿ. ಅವರಿಬ್ಬರು ಲೋಕಸಭಾ ಚುನಾವಣೆಗೆ ನಿಂತು ಗೆದ್ದು ದೆಹಲಿಗೆ ಬರಲಿ ಅನ್ನೋದು ರಾಗ ಲೆಕ್ಕಾಚಾರವಾಗಿತ್ತು. ಹೌದು ವೀಕ್ಷಕರೇ, M B Patil is a emerging Lingayat leader. We must teach blackmailers a lesson, they are migratory birds ಹಾಗೂ they have played enough role in state ಎಂಬ ನಾಲ್ಕು ಇಂಗ್ಲಿಷ್ ವಾಕ್ಯಗಳು ಸಂಪುಟ ವಿಸ್ತರಣೆಯ ಲೆಕ್ಕಾಚಾರವನ್ನೇ ಬುಡಮೇಲು ಮಾಡ್ತು. Bureau report, Public T V.